ನೀವು ನೋಡ್ತಾ ಇದ್ದೀರಿ A nine news, ನಾನು ಅಮೀನ್.
ಇಂದು ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ ಕೇಂದ್ರ ಸಮಿತಿ ವತಿಯಿಂದ ಕೇಂದ್ರ ಸಮಿತಿ ಹಾಗೂ ಮಂಡ್ಯ ಜಿಲ್ಲಾ ಘಟಕದ ಸಹಯೋಗದೊಂದಿಗೆ ಮಂಡ್ಯ ನಗರದ ರೈತ ಸಭಾಂಗಣದಲ್ಲಿ ರಾಜ್ಯಾಧ್ಯಕ್ಷ ನಾಡೋಜ ಮಹೇಶ್ ಜೋಶಿ ಅವರ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಂಡ್ಯ ನಗರದಲ್ಲಿ ಆಚರಣೆ ಮಾಡುವ ಸಂಬಂಧ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಕಾರ್ಯಕ್ರಮದ ಕುರಿತು ರಾಜ್ಯಾಧ್ಯಕ್ಷ ನಾಡೋಜ ಮಹೇಶ್ ಅವರು ಮಾತನಾಡಿ, ಹಾವೇರಿಯಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ವಿಸ್ತಾರವಾಗಿ ವಿವರಿಸಿದರು. ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಉಪಾಧ್ಯಕ್ಷ ವಕೀಲ ಎಂ ಗುರುಪ್ರಸಾದ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ವೇದಿಕೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯದರ್ಶಿ ಹುಸ್ಕೂರು ಕೃಷ್ಣೇಗೌಡ, ಕೋಶಾಭಿವೃದ್ಧಿ ಬಿಎಂ ಅಜಾಜಪ್ಪ, ಜಿಲ್ಲಾ ಪದಾಧಿಕಾರಿಗಳಾದ ಧನಂಜಯ್, ರಮೇಶ್, ಮಹಿಳಾ ಘಟಕದ ಮುಖಂಡರಾದ ಅಂಜಿನಾ, ಶ್ರೀಕಾಂತ್, ಶಾರದಾ, ರಮೇಶ್, ರಾಜು, ನಾಗರೇವಕ್, ರೈತ ಸಂಘದ ಮುಖಂಡರಾದ ಸನಂದ, ಜಯರಾಮ್, ಗೋರ್ವಾಲಿ, ಚಂದ್ರಶೇಖರ್, ರೈತ ಸಂಘದ ಬೋರಯ್ಯ, ಮಾಜಿ ಅಧ್ಯಕ್ಷರಾದ ಮೀರಾ ಶಿವಲಿಂಗಯ್ಯ, ಶ್ರೀ ಧರಣಿ ಅಂದ್ರಯ್ಯ, ಜಿಟಿ ವೀರಪ್ಪ, ಡಾಕ್ಟರ್ ರಾಜ್ಕುಮಾರ್, ಸಂಘದ ರವೀಂದ್ರ ಕುಮಾರ್ ಸೇರಿದಂತೆ ಹಲವಾರು ಜನರು ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಶಾಲಾ ಕಾಲೇಜುಗಳ ಎಕ್ಸಾಮ್ಸ್, ಹೈಸ್ಕೂಲ್ ಆಗ್ಬೋದು, ಮತ್ತೆ ಫಸ್ಟ್ ಪಿ ಯು ಸಿ ಗೊತ್ತಿರುವ ಹಾಗೆ ಅದು ಬೇಸಿಗೆ ಆಗ್ಬೋದು ಅಥವಾ ಮಳೆ ಮಳೆಗಾಲ ಆಗ್ಬೋದು. ಹಾಗಾಗಿ ನವೆಂಬರ್ ಒಂದು ಬಹಳ ಸೂಕ್ತವಾದಂತಹ ದಿವಸ. ನವೆಂಬರ್ ಒಂದು, ಎರಡು, ಮೂರು, ಮೂರು ದಿವಸಗಳ ಕಾಲ. ಆದ್ರೆ ಬಹಳ ವಿಶೇಷವಾಗಿ ಸರ್ಕಾರದಲ್ಲಿ ತಾವು ಒತ್ತಡ ತಂದು ಇಡೀ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ, ಹಾಗಾಗಿ ಗೊತ್ತು ಕನ್ನಡದ ಹಬ್ಬ. ಜೊತೆಗೆ ಎರಡು ಮೂರು ಅದನ್ನು ಸಹ ಒಂದು ಸರ್ಕಾರಿ ರಜವನ್ನು ರಜವನ್ನಾಗಿ ಘೋಷಣೆ ಮಾಡಿದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹ ಕನ್ನಡ ಪರವಾಗಿದ್ದಾರೆ. ಹಾಗಾಗಿ ನಮ್ಮ ಇರ್ತಕ್ಕಂಥ ಎಲ್ಲ ಏಳು ಜನ ಶಾಸಕರಾಗ್ಬೋದು, ನಮ್ಮ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು ಬಹಳ ಸಮರ್ಥರಿದ್ದಾರೆ. ಹಾಗಾಗಿ ಒತ್ತಡವನ್ನು ತಂದು ಮೂರು ದಿವಸಗಳ ಕಾಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ರಜಾ ದಿವಸಗಳನ್ನು ಮಾಡಿ ಇರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ ತಾವೇನು ಹನ್ನೊಂದು ಲಕ್ಷ ಹೇಳಿದ್ರೆ ಅದು ಇಪ್ಪತ್ತೊಂದು ಲಕ್ಷ ಆಗ್ಬೇಕು, ಕೊಡಬೇಕು. ತಾವೆಲ್ಲ ತಾವು ಬಹಳ ಸಂತೋಷ ಆಗ್ತದೆ. ನಮ್ಮ ಮಂಡ್ಯ ಜಿಲ್ಲೆ ಹನ್ನೊಂದು ಲಕ್ಷ ಇಪ್ಪತ್ತೊಂದು ಲಕ್ಷ ಜನ ಸೇರಿಸುವಂತ ಕಾರ್ಯಕ್ರಮ ಆಗ್ತದೆ. ಹಂಗಾಗಿ ಸರ್ಕಾರದ ಮೇಲೆ ತಾವು ಒತ್ತಡ ತಂದು ನಮ್ಮ ಜಿಲ್ಲೆಯ ನಮ್ಮೆಲ್ಲರ ಒಕ್ಕೂಟಗಳನ್ನು ತಾವು ಹೇಳಬೇಕು ಅಂತ ಹೇಳಿ ತಮ್ಮೆಲ್ಲರ ಪರವಾಗಿ ನಾನು ಸವಿನಯವಾಗಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.
ನಾನು ಬಹಳ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ ಇಲ್ಲಿ. ನಾನು ಯಾವತ್ತೂ ಸುಳ್ಳು ಹೇಳೋದಿಲ್ಲ ಅಥವಾ ಓಲೈಸೋದಕ್ಕೆ ನಾನು ಏನೋ ಪದೇ ಪದೇ ಮಾತುಗಳನ್ನು ಬದಲಾಯಿಸ್ತಕ್ಕಂಥ ವ್ಯಕ್ತಿ ಅಲ್ಲ. ನಾನು ಆಧ್ಯಾತ್ಮದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ವ್ಯಕ್ತಿ. ಹಾಗಾಗಿ ಮಂಡ್ಯದಲ್ಲಿ ಬಂದಾಗ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ನೀವು ಮತ ಹಾಕಿ ಅಂತ ನಾನು ಹೇಳೋದಿಲ್ಲ. ಆದರೆ ಅನೇಕ ವರ್ಷಗಳ ನಂತರ ಮಂಡ್ಯದಲ್ಲಿ ಆಗಬೇಕು ಅನ್ನುವಂತಹ ಅಪೇಕ್ಷೆ ಇದೆ. ಇದು ನನ್ನ ಖಂಡಿತವಾಗಿಯೂ ನಾನು ಗೆದ್ದಾದ ಮೇಲೆ ಗೆಲ್ತೀನಿ ಅನ್ನುವಂಥ ವಿಶ್ವಾಸ ಇತ್ತು. ಹಾಗಾಗಿ ಮಾಡ್ತೀನಿ ಅಂತ ಹೇಳಿದೆ. ಕಾರ್ಯಕಾರಿ ಸಮಿತಿಯಲ್ಲಿ ಇದು. ಆದರೆ ಆದರೆ ಅಲ್ಲಿ ಒಮ್ಮತ ಬರಲಿಲ್ಲ. ನಮ್ಮ ನಮ್ಮ ಜಿಲ್ಲೆಯಲ್ಲಿ ಮಾಡಿ, ನಮ್ಮ ಜಿಲ್ಲೆಯಲ್ಲಿ ಮಾಡಿ ಅನ್ನುವಂಥದ್ದು. ಮೊದಲು ಆರು ಜಿಲ್ಲೆಗಳು ಸ್ಪರ್ಧೆಗೆ ಬಂದವು. ಎರಡು ಜಿಲ್ಲೆಗಳು ಅದನ್ನು ನಾವು ಮಾತನಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ತಮ್ಮ ಅರ್ಜಿಯನ್ನ ವಾಪಸ್ಸು ತೆಗೆದುಕೊಂಡರು. ಕೊನೆಗೆ ಮತದಾನ ಮಾಡ್ತಕ್ಕಂಥ ಅನಿವಾರ್ಯತೆ ಬಂತು. ಜೊತೆಗೆ ಅವತ್ತು ಬಹಳ ದುಃಖ ನನಗೆ ನೋಡಿ, ಮುಖ್ಯಮಂತ್ರಿಗಳ ಮತ್ತು ನನ್ನ ಜಿಲ್ಲೆಯಲ್ಲಿ ಸಮ್ಮೇಳನ ಅತಿ ವೈಭವದಿಂದ ಆಯಿತು, ಜೊತೆಗೆ ಬಹಳ ಶಿಸ್ತಿನಿಂದ ಆಯಿತು. ತಮಗೆಲ್ಲರಿಗೂ ಗೊತ್ತು, ಹೊಗಳಿಕೆಗೆ ನಾನು ಹೇಳ್ತಾ ಇದ್ದೆ. ಮಾಧ್ಯಮ ಮೂರು ಘಟನೆಗಳು ಐತಿಹಾಸಿಕವಾಗಿರ್ತಕ್ಕಂಥ ಘಟನೆಗಳು ಅನ್ನುವಂಥದ್ದನ್ನು ನಮ್ಮ ವರದಿ ಮಾಡಿದರು. ಮೊದಲೇದು ಸಿದ್ದೇಶ್ವರ ಸ್ವಾಮಿಗಳು ಅವಾಗ ಅವರ ದೇಹವನ್ನು ಬಿಟ್ಟರು, ಅವರ ಅಂತಿಮ ಯಾತ್ರೆ ಯಾವುದೇ ಗಲಾಟೆ ಇಲ್ಲದೆ, ಲಕ್ಷಗಟ್ಟಲೆ ಜನ ಬಂದಾಗಲೂ ಸಹಿತ ಒಂದು ಚೂರು ಗಲಾಟೆ ಆಗಲ್ದೆ ಅಂತ. ಎರಡನೇದು ಕೊಪ್ಪಳದ ಜಾತ್ರೆ, ಅಲ್ಲಿಯೂ ಸಹಿತ ಲಕ್ಷಗಟ್ಟಲೆ ಜನ ಹೋದರು. ಮೂರನೇದು ಮೊದಲನೇ ಬಾರಿಗೆ ಕನ್ನಡ ಸಾಹಿತ್ಯ ಸಮ್ಮೇಳನ, ಎಂಬತ್ತಾರನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಜನಸಾಮಾನ್ಯರ ಸಮ್ಮೇಳನ ಆಯಿತು.